ಸ್ಟಿತ್ ಥಾಮ್ಸನ್ ಅವರು 1946ರಲ್ಲಿ ಅಮೇರಿಕಾದ ಇಂಡಿಯಾನ ವಿಶ್ವವಿದ್ಯಾಲಯದ ಜಾನಪದ ಅಧ್ಯಯನ ಸಂಸ್ಥೆ ಎರಡನೇ ಸಮ್ಮೇಳನದಲ್ಲಿ ತಾವು ವಿಶ್ಲೇಷಿಸಿದ ಜಾನಪದ ವಿಷಯಗಳ ವಿಭಜನೆಯನ್ನು ಕೂಡ ಅವ್ರು ಮಾಡ್ತಾರೆ. ಅವರು ಶಾಬ್ದಿಕ ಜಾನಪದ ಅಂತ ಒಂದು ಗುರುತಿಸ್ತಾರೆ, folklore of the spoken word ಅಂತ. ಅವರು ಈ ಶಾಬ್ದಿಕ ಜಾನಪದದಲ್ಲಿ ಒಂದನೇದು ಕತೆಗಳು ಮತ್ತು ಸಂಪ್ರದಾಯಗಳು ಅಂತ ಹೇಳ್ತಾರೆ, ಎರಡನೇದು ಹಾಡುಗಳು ಅಂತ. ಈ ಕಥನಾತ್ಮಕ ಲಾವಣಿಗಳು, ಭಾವಗೀತೆಗಳು, ಪ್ರೇಮಗೀತೆಗಳೇ ಆದರೂ ಅವು ಎಲ್ಲ ಸಂದರ್ಭದಲ್ಲೆಲ್ಲ ಕೆಲಸದ ಹಾಡುಗಳು, ಆಟದ ಹಾಡುಗಳು, ಮಕ್ಕಳ ಹಾಡುಗಳು ಇವೆಲ್ಲವೂ ಸೇರ್ಕೊಂತ ಹೋಗ್ತವೆ. ಒಗಟುಗಳಿದೆ, ಗಾದೆ ಇದೆ, ಹೇಳಿಕೆಗಳಿದೆ, ಮಾಂತ್ರಿಕ ನುಡಿಗಳು ಎಲ್ಲವೂ ಕೂಡ ಶಾಬ್ದಿಕ ಜಾನಪದಗಳಾಗಿದ್ದಾವೆ ಅಂತಕ್ಕಂಥದ್ದನ್ನ ಸ್ಟಿತ್ ಥಾಮ್ಸನ್ ಹೇಳ್ತಾನೆ. ಆಚರಣೆಗಳಿಗೆ ಬಂದಾಗ ಅಲ್ಲಿ ನಿರ್ದಿಷ್ಟ ಕಾಲದ ಆಚರಣೆಗಳು, ಕೆಲವು ಹಬ್ಬಗಳಾಗಿರ್ಬೋದು, ವ್ಯವಸಾಯ ಸಂಬಂಧಿತ ಆಚರಣೆಗಳು, ಮೂಢನಂಬಿಕೆಗಳು ಇವೆಲ್ಲವನ್ನು ಕೂಡ ಶಾಸ್ತ್ರೀಯವಾಗಿ ಕ್ರಮಬದ್ಧವಾಗಿ ರೂಪಿಸಿದಂಥ ಕೀರ್ತಿ ರಾಲ್ಫ್ ಸ್ಟಿಲ್ ಬಾಕ್ಸ್ ಅವರದು ಅಂತಕ್ಕಂಥದ್ದು. ಈ ಸ್ಟಿಲ್ ಬಾಕ್ಸ್ನ ವರ್ಗೀಕರಣ ಇದೆ ನೋಡಿ, ತುಂಬ ಅದ್ಭುತ. ಜಾನಪದ ಕ್ಷೇತ್ರದಲ್ಲಿ ವರ್ಗೀಕರಣವನ್ನು ಮಾಡಬೇಕಾದಾಗ ಜನಪದ ವರ್ಗೀಕರಣದಲ್ಲಿ ಬಾಕ್ಸನ ಕ್ರಮ ತುಂಬ ಅದ್ಭುತ. ಇವರು ಬರೆದಂಥ ಫೋಕ್ಲೋರ್ ಅಮೇರಿಕನ್ ಸಂಸ್ಥೆಯ ನಿರ್ದೇಶಕರಾಗಿದ್ದು ಜಾನಪದ ಕ್ಷೇತ್ರದ ಗಣ್ಯ ವಿದ್ವಾಂಸರಲ್ಲಿ ಒಬ್ಬರು ಕೂಡ. ಅವರ ಜಾನಪದ ವರ್ಗೀಕರಣಕ್ಕೆ ಸಂಬಂಧಿಸಿದ ಕೊಡುಗೆ ತುಂಬ ಮಹತ್ವದ್ದು ಅಂತಕ್ಕಂಥದ್ದು ನಾವು ಭಾವಿಸ್ಬೋದು. ಇವರು ವರ್ಗೀಕರಣ ಮಾಡಬೇಕಾದಲ್ಲಿ ಈ ಒಂದೊಂದು ಬಗೆಯನ್ನು ಇವರು ಗುರುತಿಸ್ತಾರೆ, ಅದನ್ನು ಬಾಕ್ಸನ ವರ್ಗೀಕರಣ ಅಂತಲೇ ಕೂಡ ಪ್ರಸಿದ್ಧಿಯಾಗಿದೆ ಅಂತಕ್ಕಂಥದ್ದು. ಅವರು ಜನಪದವನ್ನು ಸಾಹಿತ್ಯಿಕ ಬಗೆ, ಭಾಷಿಕ ಬಗೆ, ವೈಜ್ಞಾನಿಕ ಬಗೆ, ಕ್ರಿಯಾತ್ಮಕ ಬಗೆ ಅಂತ ನಾಲ್ಕು ಭಾಗಗಳಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಸಾಹಿತ್ಯಿಕ ಬಗೆಯಲ್ಲಿ ಪುರಾಣ, ಐತಿಹ್ಯ, ಕಲೆ ಹಾಗೂ ಸಾಹಿತ್ಯವನ್ನು ಹೇಳಿದರೆ, ಭಾಷಿಕ ಬಗೆಯಲ್ಲಿ ಮಾತು, ಸಂಜ್ಞೆ, ಗಾದೆ, ಒಗಟು ಮುಂತಾದವನ್ನು ಹೇಳ್ತಾರೆ. ವೈಜ್ಞಾನಿಕ ಬಗೆಯಲ್ಲಿ ಸೈಂಟಿಫಿಕ್ ಟೈಪ್, ಚಿಕಿತ್ಸೆ, ಭವಿಷ್ಯ, ಮಾಟ, ನಂಬಿಕೆ ಹೀಗೆ ಹೇಳ್ತಾರೆ. ಕ್ರಿಯಾತ್ಮಕ ಬಗೆ, ಆಕ್ಷನ್ ಟೈಪ್, ಸಂಗೀತ, ನೃತ್ಯ, ಆಟ, ಹಬ್ಬ, ಸಂಪ್ರದಾಯ, ನಾಟಕ, ಕಲೆ, ಕುಶಲ ಕೈಗಾರಿಕೆ ಹೀಗೆ ಅವೆಲ್ಲವನ್ನು ಸ್ಪಷ್ಟಪಡಿಸ್ತಕ್ಕಂಥ ಕೆಲಸ ಬರ್ತದೆ. ಇದು ಬಾಕ್ಸ್ ಅವರ ವರ್ಗೀಕರಣ ಜಾನಪದ ಅಧ್ಯಯನಕ್ಕೆ ಹೆಚ್ಚು ಪ್ರಯೋಜನಕಾರಿಯಾದದ್ದು ಅಂತಕ್ಕಂಥದ್ದು ನಾವು ಗಮನಿಸ್ಬೋದು. ಒಟ್ಟಾರೆ ಜಾನಪದ ಎಂಬ ಪರಿಕಲ್ಪನೆಯಲ್ಲಿ ಒಂದು ಸಮುದಾಯ ಪಾರಂಪರಿಕವಾಗಿ ಉಳಿಸಿ ಬೆಳೆಸಿಕೊಂಡು ಬಂದ ಅನುಭವ ಅಥವಾ ಜ್ಞಾನದ ಮೊತ್ತ ಅಂತಂದ್ಬಿಟ್ಟು ನಾವು ಕರೀಬಹುದು. ಇದರಲ್ಲಿ ಆಯಾ ಜನಾಂಗದ ಭಾಷೆ, ಸಾಹಿತ್ಯ, ಕಲೆ, ಆಟಪಾಠ, ವೈದ್ಯ, ಆಚರಣೆ, ನಂಬಿಕೆ, ಸಂಪ್ರದಾಯ ಮುಂತಾದ ವಿಷಯಗಳು ಅಧಿಕವಾಗಿದೆ. ಜಾನಪದ ಅಧ್ಯಯನವು ಎಲ್ಲ ವಿಷಯಗಳನ್ನು ಒಳಗೊಂಡಿದೆ ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಹೋಗ್ಬೋದು.